ಈ ರಾಷ್ಟ್ರವನ್ನು ಸುಭದ್ರವಾದ ಸರ್ಕಾರವನ್ನು ಕೊಟ್ಟು ಸ್ವಂತ ತನ್ನ ಪಕ್ಷದ ಬಲದ ಮೇಲೆ ದೇಶವನ್ನು ಆಳುವ ನರೇಂದ್ರ ಮೋದಿಯವರು ಇದ್ದಾರೆ. I N D ಎನಲ್ಲಿ I N D ಯಾರು ನಮ್ಮ ನಾಯಕರು? ಈ ಸಭೆಯಲ್ಲಿ ನಡೆದಿರುವ ನನ್ನೆಲ್ಲ ಸ್ನೇಹಿತರು ನಿಷ್ಪಕ್ಷಪಾತವಾಗಿ I N D I ಎನಲ್ಲಿ ಮಾಧ್ಯಮದ ಸ್ನೇಹಿತರು ಸೇರಿದಂತೆ ಯಾರಾದರೂ I N D ಐನಲ್ಲಿ ಒಬ್ಬ ನಾಯಕನಾಗಲಿಕ್ಕೆ ಇಪ್ಪತ್ತೆಂಟು ಪಕ್ಷಗಳು ಸೇರಿ I N D I A ಏನು ಮಾಡಿದ್ದಾರೆ? ಒಬ್ಬ ನಾಯಕನ ಅವರೇನಾದರೂ ಗುರುತಿಸಿದ್ದಾರ? ಈ ಪ್ರಶ್ನೆಗೆ ಉತ್ತರ ಸಿಕ್ಕೋದಿಲ್ಲ. ಅದರಿಂದ ನಮ್ಮೆಲ್ಲ ಮುಖಂಡರು ಮಾತಾಡಿದ್ರು. ಇಲ್ಲಿ ನಾವು I N D A ಮುಖಂಡರ ವಿರುದ್ಧ ಆಪಾದನೆ ಮಾಡೋ ಪ್ರಶ್ನೆ ಅಲ್ಲ. ನಿನ್ನೆ ರಾಹುಲ್ ಗಾಂಧಿಯವರು ಮೂರು ದಿನದ ಮುಂಚೆ ಬಂದಿದ್ದಾರೆ. ಅವರ ಭಾಷಣದ ಬಗ್ಗೆ ನಾನು ವ್ಯಾಖ್ಯಾನ ಮಾಡಲ್ಲ. ಅವರೇನು ಮಾತಾಡಿದ್ರು ಪಾಪ, ಬಹಳ ತೀವ್ರತರವಾಗಿ ಓವರ್ ಸ್ಪೀಡ್ ಅಂತ ಹೇಳ್ತೀವಿ. ಒಂದೊಂದು ಸಾರಿ ಓವರ್ ಸ್ಪೀಡಲ್ಲಿ ಹೋಗುವಾಗ ಟೈರ್ ಬರ್ಸ್ಟ್ ಆಗ್ಬಿಡುತ್ತೆ.
ನಾನು ಅಷ್ಟೇ, ಅದಕ್ಕಿಂತ ಹೆಚ್ಚಿಲ್ಲ. ಅವರೇನು ಮಾತಾಡಿದ್ರು ಅನ್ನೋದು ಮಾಧ್ಯಮ ಸ್ನೇಹಿತರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು. ಅದರಿಂದ ಅದರ ಬಗ್ಗೆ ವ್ಯಾಖ್ಯಾನ ಬೇಡ. ಆದರೆ ಈ ದೇಶದಲ್ಲಿ ಭದ್ರ ಸ್ಟೇಬಲ್ ಗೌರ್ಮೆಂಟ್ ಕೊಡುವ ಶಕ್ತಿ ಮೋದಿ ಒಬ್ಬರನ್ನ ಬಿಟ್ಟರೆ ಯಾರಿದ್ದಾರೆ? ನಾನೇನು ಯಾವುದೇ ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ಯಾವ ಆಕಾಂಕ್ಷೆಯಿಂದ ನಾನು ಮೋದಿಯವರನ್ನ ಬೆಂಬಲಿಸ್ತಾ ಇಲ್ಲ. ನಮ್ಮ ರಾಷ್ಟ್ರದ ಪಕ್ಕದಲ್ಲೇ ಇರ್ತಕ್ಕಂಥ ಚೈನಾ ಇರ್ಬೋದು, ರಷ್ಯಾ ಇರ್ಬೋದು, ಅವರು ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೊಂಡಿದ್ದಾರೆ ಇದ್ರ ಬಗ್ಗೆ ಯೋಚನೆ ಮಾಡೋಣ. ಇದನ್ನು ಎದುರಿಸುವ ಸಾಮರ್ಥ್ಯ I N D ಎಯಲ್ಲಿ ಯಾರಿಗಾದರೂ ಒಬ್ಬ ವ್ಯಕ್ತಿ ಈ ಸಭೆಯಲ್ಲಿ ಇರುವ ನನ್ನ ಮಾಧ್ಯಮದ ಮಿತ್ರರು ಯಾರಾದರೂ ಒಬ್ಬರು ಇದ್ದಾರೆ ಹೇಳಲಿಕ್ಕೆ ಸಾಧ್ಯನಾ? ನಾನು ಹೋಟೆಲಿಗೆ ಹೋಗಿ ಬರಬೇಕಾದ್ರೆ ತುಂಬ ಆತುರದಲ್ಲಿ ಇದ್ರಿ ನೀವು. ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸಿ ಹೇಳಿ. ಈ ಸ್ಟೆಪ್ಸ್ ಹತ್ಕೊಂಡು ನಾನು ಇಲ್ಲಿ ಬರಬೇಕಾಗಿದ್ರೆ ಏನು ಈ ವಯಸ್ಸಿನಲ್ಲಿ ಇವತ್ತು ಎಂಬತ್ತಲ್ಲಿದ್ದಾರೆ ಲೋಕಸಭಾ ಸದಸ್ಯರು. ಈ ಸ್ಥಾನವನ್ನ ಜಾತ್ಯತೀತ ಜನತೆಗೆ ಬಿಟ್ಟುಕೊಟ್ಟಿದ್ದಾರೆ. ಮೂರು ಸ್ಥಾನಗಳು ಹಾಸನ, ಮಂಡ್ಯ, ಕೋಲಾರ. ಇನ್ನು ಇಪ್ಪತ್ತೈದು ಸ್ಥಾನಗಳಲ್ಲಿ ಭಾರತೀಯ ಜನತಾ ಕೇವಲ ಮೂರೇ ಸ್ಥಾನ. ನಾನು ತುಮಕೂರಲ್ಲಿ ಸೋಮಣ್ಣವರ ಪರವಾಗಿ ಐದು ಸಭೆ ಮಾಡಿದ್ದೇನೆ. ಈ ವಯಸ್ಸು ಚಿಕ್ಕಮಗಳೂರಲ್ಲಿ ಹೋಗಿ ಮೂರು ಐದು ಸಭೆ ಮಾಡಿದ್ದೇನೆ. ದಯಮಾಡಿ ಮೈಸೂರಲ್ಲಿ ನಾಲ್ಕು ಲೋಕಸಭಾ ಸದಸ್ಯರು, ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ. ನಮ್ಮ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ನಾನು ನಾಲ್ಕು ಲೋಕಸಭಾ ಸದಸ್ಯರ ಗೆಲುವಿಗೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಸೇರಿದಂಥ ಮಹಾಜನತೆ ಅವರ ಮುಖೇನ ನಾಡಿನ ಆರು ಕೋಟಿ ಜನತೆಗೆ ನಾನು ಮನವಿ ಮಾಡಿದ್ದೇನೆ. ಇವತ್ತು ಮಾಲೂರಲ್ಲಿ ಈ ಮಾಧ್ಯಮದ ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ ನಿಮ್ಮೆಲ್ಲರ ಮುಂದೆ ಈ ದೇಶವನ್ನು ಆಳುವ ಸಾಮರ್ಥ್ಯ ಇರ್ತಕ್ಕಂಥದ್ದು ಒಬ್ಬರೇ ಒಬ್ಬರು, ಅದು ನರೇಂದ್ರ ಮೋದಿ. ದಯಮಾಡಿ ಹೇಳಿ, ಈ ಸಭೆ ನರೇಂದ್ರ ಮೋದಿಯವರನ್ನು ಬಿಟ್ಟು ಯಾರಾದರೂ ಒಬ್ಬ ವ್ಯಕ್ತಿ ಆಳುವ ಶಕ್ತಿ ಇದೆ ಹೇಳಿ? ಇಲ್ಲ. ಆದ್ದರಿಂದ ಈ ಕ್ಷೇತ್ರ ಇವತ್ತು ಏನು ಹಾಸನ, ಮಂಡ್ಯ, ಕೋಲಾರ ಈ ಮೂರು ಸ್ಥಾನಗಳು ಜೊತೆಗೆ ಇಪ್ಪತ್ತೈದು ಭಾರತೀಯ ಜನತಾ ಪಾರ್ಟಿ, ಒಟ್ಟು ಇಪ್ಪತ್ತೆಂಟು ಸ್ಥಾನಗಳನ್ನು ಈ ರಾಜ್ಯದ ಮಹಾಜನತೆ ಈ ರಾಜ್ಯದ ಮಹಾಜನತೆ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಗೆದ್ದು ಮೋದಿಯವರಿಗೆ ನಾನೂರು ಸ್ಥಾನಗಳನ್ನು ಅವರೇನು ನಾನು ಈ ಸಾರಿ ಈ ರಾಷ್ಟ್ರದಲ್ಲಿ ಮೂರನೇ ಬಾರಿಗೆ ನಾನೂರು ಸ್ಥಾನಗಳನ್ನು ನಾನು ಗುರಿ ಮುಟ್ಟಬೇಕು ಅಂತ ಹೇಳಿದ್ದಾರೋ ಆ ಗುರಿ ಮುಟ್ಟಲಿಕ್ಕೆ ಕರ್ನಾಟಕದಿಂದ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಗೆಲ್ಲಿಸಿ ಅವರಿಗೆ ನಮ್ಮ ಕರ್ನಾಟಕದ ಮಹಾಜನತೆ ಅವರ ಶಕ್ತಿಯನ್ನು ಬಲಪಡಿಸೋಣ. ಏನು ಅರವಿಂದ ಲಿಂಬಾವಳಿಯವರು ನಮ್ಮ ಮಾಜಿ ಅಂತ ಹೇಳಿದ್ರು, ಇನ್ನೂ ಅವರು ನಮ್ಮ ಜೊತೆಯಲ್ಲಿಲ್ಲ. ರಾಜಕಾರಣದಲ್ಲಿ ಯಾರು ಮಾಜಿ ಅವರಾಗಲ್ಲ. ಅವರ ಮಾತು ನೋಡಿದೆ ಲೋಕಸಭಾ ಅಧ್ಯಕ್ಷರು ಇಲ್ಲಿ ನಂಜೇಗೌಡರು ಹೋದ್ರ ಅವ್ರು ಮಾತಾಡೋದಿದ್ರೆ ಹೋ ಅಂತಾರೆ.
ಇದಾರೆ ಇದಾರೆ ಇಲ್ಲೇ ಇದಾರೆ, ಇಲ್ಲೇ ಇದಾರೆ.
ಎಲ್ಲಿದ್ದಾರೆ?
ಮಂಜು ಒಂದು ಫೋನ್ ಬಂತು.
ಇಲ್ಲೇ ಇಲ್ಲ. ಇವತ್ತು ನಿಮ್ಮೆಲ್ಲರ ಶಕ್ತಿ ಬರೀ ನಮ್ಮ ಸಮೃದ್ಧಿಯವರು,
ಸಮೃದ್ಧಿ ಮಂಜು.
ನಮ್ಮ ಅಧ್ಯಕ್ಷರು ಅನ್ನು ನಾವು ಎಲ್ಲ ಒಂದುಗೂಡಿ ಇಡೀ ಇಪ್ಪತ್ತೆಂಟು ಲೋಕಸಭಾ ಸ್ಥಾನವನ್ನ ಗೆಲ್ಲಿಸಿ ನರೇಂದ್ರ ಮೋದಿಯವರ ಮುಂದೆ ಹೋಗಿ ನಾವು ಇವತ್ತು ಯಾವ ತಮಿಳುನಾಡವರು ಸ್ಟಾಲಿನ್ ಅವರ ಪ್ರಣಾಳಿಕೆಯಲ್ಲಿ ನಾನು ಕನ್ನಡಿಗರಿಗೆ ನೀರನ್ನು ಕೊಡಲ್ಲ, ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಕಾವೇರಿ ನೀರು ಮೇಕೆದಾಟು ಬಿಡಲ್ಲ ಹೇಳಿದ್ದಾರೆ. ನಾವು ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲಿಸಿ ಹೋಗೋಣ. ಮೋದಿಯವರ ಬಳಿ ನಮ್ಮ ನೀರು ಮಾಲೂರಿಗೆ ಮೇಕೆದಾಟದಿಂದ ಆಗಲಿ, ಪಕ್ಕದಲ್ಲಿಯೂ ಕೃಷ್ಣದಿಂದ ಆಗಲಿ ನಾವು ನೀರು ತರ್ತೇವೆ. ಈ ಹೇಳುವ ಸಾಮರ್ಥ್ಯ ಹೇಳುವ ಸಾಮರ್ಥ್ಯ ನಾನು ಇನ್ನೂ ಎರಡು ವರ್ಷ ರಾಜ್ಯಸಭಾ ಸದಸ್ಯನಾಗಿ ಇರ್ತೇನೆ, ಇನ್ನು ಎರಡು ವರ್ಷ ಇರ್ತೇನೆ. ಮೋದಿ ಅವರಿಗೆ ಕೈ ಹಿಡಿದು ಕೇಳುವ ಶಕ್ತಿ ಯಾವಾಗ ಬರುತ್ತೆ? ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಗೆಲ್ಲಿಸಿ ಅವರ ಬಳಿ ಹೋಗೋಣ. ನಾವು ಕನ್ನಡಿಗರು, ಅವರು ನಲವತ್ತು ಸ್ಥಾನ ಗೆದ್ದು ಇಷ್ಟು ದಿನ ಆಟ ಆಡಿದ್ರು. ಇವತ್ತು ಇಪ್ಪತ್ತೆಂಟು ಸ್ಥಾನ ಗೆದ್ದು ನಾವು ಮೋದಿಯವರ ಮುಂದೆ ಹೋಗಿ ಎದೆ ಚಾಚಿ ನಿಂತು ಮಾಲೂರಿಗೆ ನೀರನ್ನು ತರ್ತಕ್ಕಂಥ ಒಂದು ನೈತಿಕ ಶಕ್ತಿ ನಾನು ರಾಜ್ಯಸಭಾ ಸದಸ್ಯನಾಗಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರನ್ನ ಒಟ್ಟಿಗೆ ಕರೆದುಕೊಂಡು ಹೋಗಿ ಕೇಳುವ ಸಾಮರ್ಥ್ಯ ನನಗೆ ಕೊಡುವಂತಹದ್ದಕ್ಕೆ ನೀವು ಆಶೀರ್ವಾದ ಮಾಡಿ ನಿಮ್ಮ ಮುಖೇನ ಈ ಕ್ಷೇತ್ರದ ಎಲ್ಲ ಮಹಾಜನತೆಗೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರು, J D S, Bharatiya Janata Party, ಎಲ್ಲ ಮುಖಂಡರುಗಳು ಹಿಂದೆ ಕೂತರು, ಮುಂದೆ ಇರ್ತಕ್ಕಂಥ ನನ್ನ ತಂದೆ ತಾಯಿಗಳು, ನಿಮ್ಮ ಮುಖೇನ ಈ ಕ್ಷೇತ್ರದ ಮಹಾಜನತೆ, ಲೋಕಸಭಾ ಸದಸ್ಯ ಯಾವ ಅಭ್ಯರ್ಥಿ ಇದ್ದಾರೋ ಅವ್ರನ್ನ ಗೆಲ್ಲಿಸಿ ಎಪ್ಪತ್ತೆಂಟರಲ್ಲಿ ಈ ಕ್ಷೇತ್ರದ ಒಂದು ಕೊಡುಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳುವ ಸಾಮರ್ಥ್ಯ, ನೈತಿಕ ಬಲ ಅದನ್ನು ತಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ ಸರ್ವರಲ್ಲಿಯೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಜಯ ಹಿಂದ್, ಜಯ ಭಾರತ್.